ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ನಿಮ್ಮ ಯಾವುದೇ ಗಾಡಿ ಮಾರಾಟಕ್ಕೆ ಇದ್ದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬೇಗ ಸೇಲ್ ಮಾಡಬೇಕು ಅಂತಿದ್ದರೆ, ನಿಮ್ಮ ಗಾಡಿ ಫೋಟೋಸ್ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿದರೆ ನಾವು ಸ್ವಲ್ಪ ಸಮಯದ ನಂತರ ನಿಮಗೆ ಕರೆ ಮಾಡಿ ಮಾಹಿತಿ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡುತ್ತೇವೆ. ನಿಮ್ಮ ಗಾಡಿನೂ ಕೂಡ ಬೇಗ ಸೇಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ, ಓಕೆನಾ? ಕೆಳಗಡೆ ಕಾಣ್ತಾ ಇರೋ ವಾಟ್ಸಪ್ ನಂಬರ್ಗೆ ನಿಮ್ಮ ಗಾಡಿಯ ಫೋಟೋಸ್ನ ಸೆಂಡ್ ಮಾಡಿ. ನಮ್ಮ ವಾಟ್ಸಪ್ ನಂಬರು ಎಂಟು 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 ಸೊನ್ನೆ ಎಂಟು ಮೂರು ಒಂಬತ್ತು ಒಂಬತ್ತು ಐದು ಎಂಟು. ಇದು ನಮ್ಮ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಗಾಡಿ ಫೋಟೋಸ್ ಮಾತ್ರ ಕಳಿಸಿ.
ವೀಕ್ಷಕರೇ, ಇವಾಗ ಒಂದು ಮಹಿಂದ್ರಾ ಜೀತು ಗಾಡಿ, ಲಗೇಜ್ ಗಾಡಿ ಸೇಲಿಗೆ ಬಂದಿದೆ. ಇದು ಎರಡು ಸಾವಿರದ ಹತ್ತೊಂಬತ್ತು ಮಾಡಲು. ಈ ಗಾಡಿ ಕಂಡೀಷನ್ ಕೂಡ ತುಂಬ ತುಂಬ ಚೆನ್ನಾಗಿದೆ ಅಂತೆ. ಹಾಗೆ ಈ ಗಾಡಿ ಡೀಟೇಲ್ಸ್ ಬೇಕು ಅಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ಫುಲ್ ಡೀಟೇಲ್ಸ್ ಆಗುತ್ತೆ. ಇನ್ನು ಕೊನೆಯದಾಗಿ ಓನರ್ ನಂಬರ್ ಕೂಡ ನಾನು ಡಿಸ್ಪ್ಲೇ ಮೇಲೆ ತೋರಿಸ್ತೀನಿ. ಆವಾಗ ನೀವು ಡೈರೆಕ್ಟಾಗಿ ಓನರ್ಗೆ ಕರೆ ಮಾಡಿ ಇನ್ನೂ ಮಾಹಿತಿ ಬೇಕು ಅಂದರೆ ಡೈರೆಕ್ಟಾಗಿ ಓನರ್ಗೆ ಸಹ ಕರೆ ಮಾಡ್ಬೋದು. ಹಾಗೆ ನೀವಿನ್ನೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ಬೇಕು ಅಂದರೆ ಇದೇ ಥರ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸನ್ನು ಕೂಡ ಕಳಿಸೋದನ್ನು ಮರಿಬೇಡಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಓನರ್ ತಿಳಿಸಿದ್ದಾರೆ, ಈಗ ಪ್ಲೇ ಮಾಡ್ತೀನಿ. ಅದಕ್ಕೂ ಮುನ್ನ ನೀವು ಈಗ ವಿ ಪ್ಲೇ ಮಾಡೋಕ್ಕಿಂತ ಮುಂಚೆ ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿದರೆ ಫುಲ್ ಮಾಹಿತಿ ಸಿಗುತ್ತೆ. ಹಾಗೂ ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ಏನಾದರೂ ಮಾಹಿತಿ ಮಿಸ್ ಆಗ್ಬೋದು. ಹಾಗಾಗಿ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಕೊನೆಯದಾಗಿ ಓನರ್ ನಂಬರು ಕೂಡ ನಿಮಗೆ ಸಿಗುತ್ತೆ.
ಹಲೋ, ಹಾಂ ಸರ್, ಅದೇ ಯೂಟ್ಯೂಬ್ ಚಾನಲ್ ಅಲ್ಲ?
ಹೌದು ಸರ್.
ಹಾಂ.
ಅದೇ ಜ ಜೀತು ಕಳಿಸಿದ್ರಲ್ಲ?
ಹಾಂ ಸರ್, ಅದೊಂದು ಗಾಡಿ ಹಾಕ್ರಿ ಸರ್ ನಿಮ್ಮ ಚಾನಲ್ಗೆ.
ಓಕೆ ಸರ್, ಮಾಡಲ್ ಯಾವುದು ಸರ್ ಅದು?
ಹತ್ತೊಂಬತ್ತರದ್ದು ಮಾಡಲು.
ಹತ್ತೊಂಬತ್ತಾ?
ಹಾಂ.
ಸಿಂಗಲ್ ಓನರಲ್ಲ?
ಹಾಂ, ಅದು ನಾವೊಂದು ಕಂಪ್ನಿಲಿದ್ವಿ, ಅಲ್ಲಿ ಅವ್ರ ಹೆಸ್ರಲ್ಲಿತ್ತು.
ಹಾಂ ಹಾಂ ಹಾಂ.
ಅದೀಗ ನಮ್ಮ ಹೆಸ್ರಿಗೆ ನಾವು ಅದು ಕಂತೆಲ್ಲ ಮುಗಿದ್ಮೇಲೆ ನಮ್ಮ ಹೆಸ್ರಿಗೆ ಚೇಂಜ್ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ.
ಈಗ ಅದು ಸೆಕೆಂಡ್ ಪಾರ್ಟಿ ಆಗುತ್ತೆ ಅದು.
ಹಾಂ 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 ಹಾಂ. ಇದನ್ನ ಹೆಸ್ರಿಗೆ ಮಾಡಿಸಿದ್ರಾ ಇಲ್ವಾ?
ಆಗಿದೆ, ಈಗ ಆಗಿದೆ.
ಈಗ ಆಗಿದೆಯಾ ಆಲ್ರೆಡಿ?
ಹಾಂ ಹಾಂ.
ಆರ್ ಸಿ ಕಾರ್ಡಲ್ಲಿ ಮೆನ್ಷನ್ ಮಾಡಿದ್ರಾ?
ಹಾಂ, ಆಗಿದೆ, ನಮ್ಮ ಹೆಸ್ರಿಗೆ ಆಗಿದೆ.
ಓಕೆ ಓಕೆ, ಯಾವುದು ಕಂಪ್ನಿ ಬಿಟ್ಟಿದ್ರಾ ಈಗ?
ಹಾಂ ಸರ್.
ಎಷ್ಟು ಓಡಿದೆ ಗಾಡಿ?
ಗಾಡಿ ಒಂದು ಎಂಬತ್ತು ಕಿಲೋ ಹೋಗಿತ್ತು, ಎಂಬತ್ತು ಸಾವಿರ.
ಬರೀ ಎಂಬತ್ತು ಸಾವಿರನಾ?
ಹಾಂ.
ಡೀಸೆಲ್ ಅಲ್ಲ ಇದು?
ಹಾಂ, ಡೀಸೆಲ್ ಗಾಡಿ.
ಓಕೆ ಸರ್, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್?
ಫುಲ್ ಎಲ್ಲ ಕಂಡೀಷನ್ ಇದೆ, ಚೆನ್ನಾಗಿದೆ, ಹೊಸ tyre.
Okay, documents sir, F C, insurance?
ಹಾಂ, ಈ ತಿಂಗಳಲ್ಲಿ ನಿಂತಿದೆ ಅದು ಎಫ್ ಇನ್ಸೂರೆನ್ಸು.
ಹಾಂ,
ಬೇಕಾದ್ರೆ ರನ್ ಮಾಡಿ ಕೊಡ್ತೀವಿ ಬೇಕಾದ್ರೆ.
ಅಂದರೆ ಈ ತಿಂಗಳು ಕ್ಲೋಸ್ ಆಗಿದೆಯಾ?
ಹಾಂ, ಈ ತಿಂಗಳು ಕ್ಲೋಸ್ ಆಗಿದೆ.
ಎಫ್ ಸಿ ಎಲ್ಲಿವರೆಗಿದೆ?
ಏನು?
ಎಫ್ ಸಿ ಎಫ್ ಸಿ ಎಲ್ಲಿವರೆಗಿದೆ sir?
F C F C insurance ಎರಡು ಒಂದೇ ಟೈಮಿಗೆ ಅಷ್ಟೇ.
ಹಾಂ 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 ಅಂದರೆ ನೀವು ಕೊಡುವಾಗ ಎರಡು ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡಿ.
ಹಾಂ, ಈಗ ಇನ್ನೇನು ಈಗ ರನ್ ಮಾಡ್ತೀವಿ ಈಗ ಅದನ್ನು.
ಹಾಂ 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 ಇದು ಎಲ್ಲಿದೆ ಸರ್ ಗರ ಗಾಡಿ ಲೊಕೇಶನ್ನು?
ಹಾಂ, ಶಿವಮೊಗ್ಗ ಜಿಲ್ಲೆ, ಭದ್ರಾವತಿ ತಾಲೂಕು.
ಭದ್ರಾವತಿ ತಾಲೂಕಾ?
ಹಾಂ.
ಅಲ್ಲೇ ಭದ್ರಾವತಿನಾ?
ಹಾಂ, ಭದ್ರಾವತಿನೇ.
ಓಕೆ ಓಕೆ ಅಂದರೆ ಈ ಗಾಡಿ ಯಾರು ನೋಡೋಕೆ ಬರ್ಬೇಕಂದ್ರೆ ಭದ್ರ ಭದ್ರಾವತಿಗೆ ಬರಬೇಕು.
ಹಾಂ.
ಓಕೆ ಸರ್, ಈಗ ಗಾಡಿಗೆ ರೇಟ್ ಏನು ಹೇಳ್ತಿದ್ದೀರಿ ಸರ್ ಅದು?
ರೇಟು ಮೂರು ಲಕ್ಷ ಹೇಳ್ತೀವಿ.
ಮೂರು ಲಕ್ಷ?
ಹಾಂ.
ಹಾಂ, ಬಂದರೆ ಹೆಚ್ಚು ಕಡಿಮೆ ಆಗುತ್ತಾ?
ಹಾಂ, ಏನೊಂದು ಐದು ಹತ್ತು ಸಾವಿರ ಬಿಡ್ಬೋದು ಸರ್, ಅಷ್ಟೇ.
ಹಾಂ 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 ಇದು ಎಷ್ಟು ಬರುತ್ತೆ ಸರ್ ಮೈಲೇಜ್ ಡೀಸೆಲಲ್ಲಿ?
ಡೀಸೆಲ್ಲು?
ಹಾಂ,
ಹಾಂ ಸರ್.
ಅದೇ ಎಷ್ಟು ಬರ್ಬೋದು ಮೈಲೇಜ್ ಇದು ಸರ್?
ಮೈಲೇಜು ಈಗ ಇಪ್ಪತ್ನಾಲ್ಕು ಇದೆ ಸರ್ ಅದರದ್ದು.
ಇಪ್ಪತ್ನಾಲ್ಕು ಬರ್ತಿದೆಯಾ?
ಹಾಂ, ನಾವು ಸ್ಟಾರ್ಟಿಂಗ್ ಏನು ಮೇಂಟೈನ್ ಮಾಡಿದ್ದೀವಿ, ಶೋರೂಮ್ ಮೇಂಟೆನೆನ್ಸ್ ಮಾಡಿರೋದು.
ಹಾಂ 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 ಬಾಡಿ ಏನು ಕಟ್ಸಿಲ್ಲಲ್ಲ?
ಇಲ್ಲ ಇಲ್ಲ, ಅದು ಆಫ್ ಬಾಡಿ ಅಷ್ಟೇ ಅದು.
ಹಾಂ ಹಾಂ ಆಫಿಂಗ್ ಅಂದರೆ ಸಿಲಿಂಡ್ರ್ ಹೊಡಿತಿದ್ರಾ ಅದರಲ್ಲಿ?
ಹಾಂ, ಸಿಲಿಂಡ್ರು.
ಹಾಂ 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 ಸರಿ ಸರ್, ಆಯಿತು. ಟಿಂಕರಿಂಗ್ ಕೆಲಸ ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಯಾವ ಥರದ್ದು ಏನು ಕೆಲಸ ಇಲ್ಲ ಸರ್, ಎಲ್ಲ ರೆಡಿ ಇದೆ ಅದು.
ಹಾಂ ಹಾಂ ಅಂದರೆ ಈಗ ಕಸ್ಟಮರ್ ತೊಗೊಳ್ಳೋರು ಆರಾಮಾಗಿ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಬೋದು.
ಹಾಂ, ಅವ್ರಿಗೇನು ಮೇಂಟೆನೆನ್ಸಿಂದ ಏನು ಪ್ರಾಬ್ಲಮ್ ಇಲ್ಲ ಈಗ.
ಹಾಂ ಹಾಂ ಅಂದರೆ ವಿತ್ ಡಾಕ್ಯುಮೆಂಟ್ಸಲ್ಲಿ ತಾನೇ ನೀವು ರೇಟ್ ಹೇಳಿದ್ದು?
ಹಾಂ ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡಿಕೊಡ್ತೀರಾ, ಮೂರು ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಓಕೆ ಸರ್, ಆಯ್ತು ಸರ್. ಇದೇ ನಂಬರಾ?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಅಪ್ಡೇಟ್ ಮಾಡ್ತೀನಿ ಸರ್.
ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರ, ಈಗ ಈ ಗಾಡಿ ಡೀಟೇಲ್ಸ್ನ ಹಾಗೆ ಈ ಗಾಡಿ ರೇಟ್ ಕೂಡ ನೆಗೋಷಿಯಬಲ್ ಆಗುತ್ತೆ, ಫಿಕ್ಸ್ ಇರೋದಿಲ್ಲ. ಗಾಡಿ ಕಂಡೀಷನು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿಕೊಂಡು ನೀವು ಇಷ್ಟ ಆದರೆ ಕೂತು ಮಾತಾಡಿಕೊಂಡ್ರೆ ಹೆಚ್ಚು ಕಡಿಮೆನೂ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಈ ಗಾಡಿ ಓನರ್ ನಂಬರ್ ನಿಮ್ಗೆ ಬೇಕಾಗಿರೋದು, ಇವಾಗೇನು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯೋ ಇದು ಈ ಗಾಡಿ ಓನರ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೆ ಕರೆ ಮಾಡಿ ಗಾಡಿ ಲೊಕೇಶನ್ನು ಇನ್ನೇನಾದರೂ ಡೀಟೇಲ್ಸ್ ಬೇಕಂದರೆ ಇನ್ನೂ ಸ್ವಲ್ಪ ಕೇಳಿಕೊಂಡು ಒಂದು ಸಲ ಹೋಗೋಕ್ಕೂ ಮುನ್ನ ಫೋನ್ ಮಾಡಿಕೊಂಡು ಹೋಗಿ ಕೂತು ಮಾತಾಡಿಕೊಂಡು ಇಷ್ಟ ಆದರೆ ತೊಗೋಬೋದು ವೀಕ್ಷಕರೇ. ಹಾಗೆ ಇನ್ನೊಂದು ಕೊನೆಯಲ್ಲಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಹಾಗೂ ವಿಡಿಯೋ ಶೇರ್ ಮಾಡೋದನ್ನು ಕೂಡ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ನಿಮ್ಮದು ಗಾಡಿ ಸೇಲಿಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳಿಸೋದನ್ನು ಕೂಡ ಮರಿಬೇಡಿ.